Hello everyone, welcome back to our channel. ನಾನು ಆಶಾ. ಇವತ್ತಿನ ವಿಡಿಯೋದಲ್ಲಿ ಸಬ್ಬಕ್ಕಿಯಿಂದ ಒಂದು ಹೊಸ ಯುನಿಕ್ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಈ ರೆಸಿಪಿನ ಮಹಾರಾಷ್ಟ್ರ ಹಾಗೆ ಉತ್ತರ ಕರ್ನಾಟಕದ ಭಾಗದಲ್ಲಿ ತುಂಬಾ ಫೇಮಸ್ ಆದ ರೆಸಿಪಿ ಇದು. ಸೊ ಬನ್ನಿ, ತಡ ಮಾಡದೆ ಯಾವ ರೀತಿ ಮಾಡೋದಂತ ನೋಡೋಣ. ಇದನ್ ಮಾಡ್ಲಿಕ್ಕೆ ಒಂದು ಇಡ್ಲಿ ಪಾತ್ರೆ, ಒಂದ್ ಕಪ್ ಸಬ್ಬಕ್ಕಿ ಇದ್ರೆ ಸಾಕು. ನೋಡಿ, ಇಲ್ಲಿ ನಾನು ಒಂದು ಕಪ್ ಅಷ್ಟು ಸಬ್ಬಕ್ಕಿನ ತಗೊಂಡಿದ್ದೀನಿ. ಈ ಸಬ್ಬಕ್ಕಿನ ಒಂದ್ ಎರಡ್ ಸಲ ಚೆನ್ನಾಗಿ ವಾಶ್ ಮಾಡ್ಕೊಂಡು ಒಂದು ಮೂರು ಕಪ್ ಅಷ್ಟು ನೀರ್ನ ಸೇರಿಸ್ತಾ ಇದ್ದೀನಿ. ಸಬ್ಬಕ್ಕಿ ಚೆನ್ನಾಗಿ ನೆನ್ಕೋಬೇಕು. ಇದು ಕಂಪ್ಲೀಟ್ ಒಂದು ಸಿಕ್ಸ್ ಟು ಏಟ್ ಅವರ್ ನಾವು ದೋಸೆ ಇಡ್ಲಿಗೆಲ್ಲ ಯಾವ ರೀತಿ ನೆನೆಸ್ತೀವೋ ಅದೇ ರೀತಿ ಇದನ್ನ ಚೆನ್ನಾಗಿ ನೆನಿಲಿಕ್ಕೆ ಬಿಡ್ಬೇಕು. ನೀವು ಬೆಳಿಗ್ಗೆ ಮಾಡ್ತೀರಾ ಅಂದ್ರೆ ರಾತ್ರಿನೇ ನೆನೆ ಇಟ್ರೆ ಬೆಸ್ಟ್ ಅಂತಾನೆ ಹೇಳ್ಬೋದು. ನೋಡಿ, ಇವಾಗ ನಾನು ಬೆಳಗ್ಗೆ ಎದ್ದು ತೋರಿಸ್ತಾ ಇದ್ದೀನಿ. ಸಬ್ಬಕ್ಕಿ ಯಾವ ರೀತಿ ನೆನಿಬೇಕಂದ್ರೆ ಈ ರೀತಿ ತುಂಬಾ ಸಾಫ್ಟ್ ಆಗಿ ನೆನ್ಕೋಬೇಕು. ಅದು ಎರಡು ಪಟ್ಟು ಚೆನ್ನಾಗಿ ಹಳ್ಕೋಬೇಕು. ಈ ರೀತಿ ಅರಳ್ಕೊಂಡ್ರೆ ಸಾಫ್ಟ್ ಆಗಿ ಬರುತ್ತೆ ನಾವು ಮಾಡೋ ಅಂತ ರೆಸಿಪಿ. ನೋಡಿ, ಇವಾಗ ಟಚ್ ಮಾಡಿ ತೋರಿಸ್ತಾ ಇದ್ದೀನಿ, ಎಷ್ಟು ಸಾಫ್ಟ್ ಆಗಿದೆ. ರೈಸ್ ತರ ಇದು ಕಟ್ ಆಗ್ತಾ ಇದೆ. ಈ ರೀತಿ ಆದ್ರೆ ಈ ರೆಸಿಪಿ ತುಂಬಾ ಚೆನ್ನಾಗಿ ಬರುತ್ತೆ ಅಂತಾನೆ ಹೇಳ್ಬೋದು. ಇವಾಗ ಇದು ಕಂಪ್ಲೀಟ್ ಆಗಿ ನೀರ್ನೆಲ್ಲ ಸೋಸ್ಕೊಬಿಡ್ಬೇಕಾಗುತ್ತೆ. ಸೋಸ್ಕೊಂಡಿದ್ದಾದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ತಾ ಇದ್ದೀನಿ. ಇದಕ್ಕೆ ಬೇರೆ ಯಾವ ಇಂಗ್ರೀಡಿಯೆಂಟ್ಸ್ ಬೇಡ, ಒಂದು ಸರ್ಧ ಚಿಟಿಕೆಯಷ್ಟು ಉಪ್ಪಿದ್ರೆ ಸಾಕು. ಬೇರೆ ಯಾವುದೇ ಪದಾರ್ಥನ ನಾನು ಯೂಸ್ ಮಾಡ್ತಾ ಇಲ್ಲ. ನೋಡಿ, ಇವಾಗ ಉಪ್ಪನ್ನ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ರೀತಿ ಮಿಕ್ಸ್ ಮಾಡ್ಕೊಂಡಿದ್ ಆದ್ಮೇಲೆ ನಾನು ಇಡ್ಲಿ ಪ್ಲೇಟ್ ನ ತಗೊಂಡಿದ್ದೀನಿ. ಇಡ್ಲಿ ಪ್ಲೇಟ್ಗೆ ಸ್ವಲ್ಪ ಎಣ್ಣೆನ ಸರುಕೋಬೇಕಾಗುತ್ತೆ. ಯಾಕಂದ್ರೆ ನಮ್ಗೆ ತೆಗಿಲಿಕ್ಕೆ ಈಸಿ ಆಗ್ಲಿ ಅಂತ ತುಂಬಾ ಎಣ್ಣೆನು ಸರಬಾರ್ದು. ಯಾಕಂದ್ರೆ ನಾವು ಈ ರೆಸಿಪಿನ ತುಂಬಾ ದಿನ ಇಟ್ಟು ತಿನ್ನೋದ್ರಿಂದ ಇದು ಬೇಗನೆ ಹಾಳಾಗೋ ಚಾನ್ಸಸ್ ಇರುತ್ತೆ, ಹಾಗೆ ಎಣ್ಣೆ ಸ್ಮೆಲ್ ಬರುತ್ತೆ. ಹಾಗಾಗಿ ಸ್ವಲ್ಪ ಎತ್ಕೊಳ್ಳಿಕ್ಕೆ ಈಸಿ ಆಗ್ಲಿ ಅಂತ ಅಷ್ಟೇ ಎಣ್ಣೆ ಸರಕೋತಾ ಇದ್ದೀನಿ. ನೋಡಿ, ಇವಾಗ ನೆನ್ಸಿಟ್ಟಿರುವಂತ ಸಬ್ಬಕ್ಕಿನ ಈ ರೀತಿ ಇಡ್ಲಿ ಪ್ಲೇಟ್ ನಲ್ಲಿ ಸ್ಪ್ರೆಡ್ ಮಾಡ್ಕೊಳ್ಳೋಣ. ನಾವು ಹಪ್ಪಳ ಯಾವ ರೀತಿ ಮಾಡ್ತೀವೋ ಈ ರೀತಿ ಚಿಕ್ಕ ಚಿಕ್ಕದಾಗಿ ಸಬ್ಬಕ್ಕಿನ ಸ್ಪ್ರೆಡ್ ಮಾಡ್ಕೋಬೇಕಾಗತ್ತೆ. ನೋಡಿ, ಇವಾಗ ಎಲ್ಲಾ ಪ್ಲೇಟ್ಗೂ ಇದೇ ರೀತಿ ನಾನು ಸಬ್ಬಕ್ಕಿನ ಸೇರ್ಸ್ಕೊತಾ ಇದ್ದೀನಿ. ನೀವು ನಿಮ್ಮ ಹತ್ರ ಎರಡರಿಂದ ಮೂರ್ ಪ್ಲೇಟ್ ಇತ್ತಂದ್ರೆ ಒಂದು ಇಬ್ಬೆನಲ್ಲಿ ಕಂಪ್ಲೀಟ್ ಆಗಿ ನೀವು ನೆನ್ಸಿಟ್ಟಿರುವಂತ ಸಬ್ಬಕ್ಕಿನ ಮಾಡ್ಕೋಬಹುದು. ನೋಡಿ, ಈ ರೀತಿ ಎಲ್ಲದನ್ನು ಸೇರ್ಸ್ಕೋಬೇಕಾಗುತ್ತೆ. ಸ್ವಲ್ಪ ಒತ್ತೊತ್ತಾಗಿ, ಗ್ಯಾಪ್ ಜಾಸ್ತಿ ಬಿಡ್ಲಿಕ್ಕೆ ಹೋಗ್ಬೇಡಿ. ಈ ರೀತಿ ಎಲ್ಲಾ ಇಡ್ಲಿ ಪಾತ್ರೆಗೂ ಚೆನ್ನಾಗಿ ಸಬ್ಬಕ್ಕಿನ ಸ್ಪ್ರೆಡ್ ಮಾಡ್ಕೋಬೇಕಾಗುತ್ತೆ. ತುಂಬಾ ಜಾಸ್ತಿನೂ ಹಾಕದ್ ಬೇಡ, ಇಷ್ಟಾದ್ರೆ ಸಾಕಾಗುತ್ತೆ. ನೋಡಿ, ಇವಾಗ ಒಂದ್ ಐದು ನಿಮಿಷದ ಮುಂಚೆ ನೀರ್ನ ಚೆನ್ನಾಗಿ ಕುದಿಲಿಕ್ಕೆ ಇಟ್ಟಿದೀನಿ. ಇವಾಗ ರೆಡಿ ಮಾಡಿಟ್ಕೊಂಡಿರುವಂತ ಇಡ್ಲಿ ಪ್ಲೇಟ್ ನ ನಾವು ಸೇರಿಸೋಣ. ಈಗ ಇದನ್ನ ಒಂದು ಏಳರಿಂದ ಎಂಟು ನಿಮಿಷ ಚೆನ್ನಾಗಿ ಸ್ಟೀಮ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಇವಾಗ ಒಂದ್ ಆರರಿಂದ ಏಳು ನಿಮಿಷ ಸ್ಟೀಮ್ ಮಾಡ್ಕೊಂಡಿದೀನಿ. ಇವಾಗ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ನಾನು ಓಪನ್ ಮಾಡಿ ಸಡನ್ ಆಗಿ ಓಪನ್ ಮಾಡಿಲ್ಲ, ಇದನ್ನ ಕಂಪ್ಲೀಟ್ ಆಗಿ ತಣ್ಣಗಾಗ್ಲಿಕ್ಕೆ ಬಿಟ್ಟಿದ್ದೆ. ಎಷ್ಟಂತಂದ್ರೆ ನಾವು ಸ್ಟೀಮ್ ಮಾಡಿ ಆಫ್ ಮಾಡಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಬಿಡ್ಬೇಕಾಗುತ್ತೆ. ನಾವು ಇಡ್ಲಿ ಮಾಡಿದಾಗ ಯಾವ ರೀತಿ ಸ್ವಲ್ಪ ತಣ್ಣಗಾಗೋರ್ಗು ಬಿಡ್ತೀವೋ, ಯಾಕಂದ್ರೆ ಬಿಸಿ ಬಿಸಿ ತೆಗಿಯಕ್ ಹೋದ್ರೆ ಅದ್ ಬರೋದಿಲ್ಲ. ಹಾಗಾಗಿ ಇದನ್ನು ಕೂಡ ತಣ್ಣಗಾಗ್ಲಿಕ್ಕೆ ಬಿಡ್ಬೇಕಾಗುತ್ತೆ. ನೋಡಿ, ಇವಾಗ ಕಂಪ್ಲೀಟ್ ಆಗಿ ತಣ್ಣಗಾಗಿದೆ. ಇವಾಗ ಇದನ್ನ ಆರಾಮಾಗಿ ಎತ್ಕೋಬಹುದು. ಒಂದ್ ಸ್ಪೂನ್ ಸಹಾಯದಿಂದ ನಾವ್ ಎತ್ಕೊಳ್ಳೋಣ. ಇವಾಗ ನೋಡಿ, ಈ ರೀತಿ ಸ್ವಲ್ಪ ಎಡ್ಜಸ್ ನ ಬಿಡ್ಸ್ಕೊಂಡ್ರೆ ಬೇಗನೆ ಈಸಿಯಾಗಿ ಬರುತ್ತೆ. ನೋಡಿ, ಎಷ್ಟು ಸಾಫ್ಟ್ ಆಗಿ ಅಳ್ಕೊಂಡಿದೆ ಅಲ್ವಾ. ಈ ರೀತಿನೂ ಒಂದ್ ರೆಸಿಪಿನ ಮಾಡ್ಬೋದಂತ ಖಂಡಿತ ಯಾರಿಗೂ ಕೂಡ ಗೊತ್ತಿರೋದಿಲ್ಲ. ನೀವು ಒಂದ್ಸಲ ಟ್ರೈ ಮಾಡಿ, ಖಂಡಿತ ಈ ರೆಸಿಪಿ ನಿಮ್ಗೆ ಇಷ್ಟ ಆಗುತ್ತೆ. ನೋಡಿ, ಇವಾಗ ಎಷ್ಟು ಈಸಿಯಾಗಿ ಎತ್ಕೊಂಡಿದೀನಿ. ಸಬ್ಬಕ್ಕಿ ಎಷ್ಟು ಚೆನ್ನಾಗಿ ಮಣಿ ತರ ಕಾಣ್ತಿದೆ. ಈ ರೀತಿ ಇದನ್ನ ತೆಕ್ಕೊಂಡಿದ್ದಾದ್ಮೇಲೆ ಒಂದು ತೆಳುವಾದ ಬಟ್ಟೆ ಮೇಲೆ ಅಥವಾ ಈ ತರ ಪ್ಲಾಸ್ಟಿಕ್ ಕವರ್ ಮೇಲೆ ಕೂಡ ಇದನ್ನ ಒಣಗಿಸ್ಕೋಬಹುದು. ಎತ್ತಿಕ್ಕೂ ಕೂಡ ನೋಡಿ, ಕಂಪ್ಲೀಟ್ ಆಗಿ ತಣ್ಣಗಾದ್ಮೇಲೆ ಬರೀ ಕೈಗೆ ಬರ್ತಿದೆ, ಎಷ್ಟು ಈಸಿಯಾಗಿ ಬರ್ತಿದೆ ಅಲ್ವಾ. ಇವಾಗಂತೂ ಬೇಸಿಗೆ ಇರೋದ್ರಿಂದ ಈ ರೀತಿ ಹಪ್ಳ ಸಂಡಿಗೆ ಮಾಡಿದ್ರೆ ತುಂಬಾ ಬೇಗನೆ ಒಣಗೋಗುತ್ತೆ. ಈ ಬೇಸಿಗೆನಲ್ಲಾದ್ರೆ ಇದನ್ನ ಒಂದು ದಿವಸ ಕಂಪ್ಲೀಟ್ ಆಗಿ ಒಣಗಿಸ್ಕೋಬೇಕಾಗತ್ತೆ. ಅಥವಾ ನಮ್ಗೇನಾದ್ರೂ ಚಳಿಗಾಲದಲ್ಲಿ ಅಥವಾ ಮಳೆಗಾಲದಲ್ಲಿ ಮಾಡ್ಕೊಂತೀವಿ ಅಂದ್ರೆ ಇದನ್ನ ಒಂದ್ ಎರಡು ದಿವಸ ಚೆನ್ನಾಗೆ ಒಣಗಿಸ್ಬೇಕು. ಇವಾಗ ಬೇಸಿಗೆ ಆಗಿರೋದ್ರಿಂದ ಒಂದು ದಿವಸ ಪೂರ್ತಿ ಒಣಗಿಸಿದ್ರೆ ಸಾಕಾಗುತ್ತೆ. ಇವಾಗ ಬೇಸಿಗೆ ಆಗಿರೋದ್ರಿಂದ ಒಂದೇ ದಿವಸದಲ್ಲಿ ಒಣಗೋಗಿದೆ. ನೋಡಿ ಎಷ್ಟು ಚೆನ್ನಾಗಿ ಒಣಗಿದೆ ಅಂತ. ಇವಾಗ ಇದನ್ನ ಚೆನ್ನಾಗಿ ಕಾದಿರುವಂತ ಎಣ್ಣೆನಲ್ಲಿ ಬಿಟ್ಕೊಳ್ಳೋಣ. ನೋಡಿ, ಇವಾಗ ಎಣ್ಣೆ ಅಂತೂ ಚೆನ್ನಾಗಿ ಕಾದಿರ್ಬೇಕು, ಇಲ್ಲಾಂದ್ರೆ ಇದು ಚೆನ್ನಾಗಿ ಹರಳ್ಕೊಳ್ಳೋದಿಲ್ಲ. ನೋಡಿ, ಇವಾಗ ಸಬ್ಬಕ್ಕಿ ಸಂಡಿಗೆ ಎಷ್ಟು ಸೂಪರ್ ಆಗಿ ಎಷ್ಟು ಈಸಿಯಾಗಿ ರೆಡಿ ಆಗಿದೆ ಅಂತ. ತುಂಬಾ ಕಡಿಮೆ ಸಮಯದಲ್ಲೂ ಮಾಡ್ಕೋಬಹುದು, ಹೆಚ್ಚು ಪದಾರ್ಥಗಳು ಬೇಕಿಲ್ಲ. ಹಾಗೆ ಸಂಜೆ ಟೀ ಟೈಮ್ ಸ್ನಾಕ್ಸ್ಗೆ ಹಾಗೆ ಮಕ್ಳು ಕೂಡ ತುಂಬಾನೇ ಇಷ್ಟಪಡ್ತಾರೆ ಈ ರೀತಿ ಡಿಫ್ರೆಂಟ್ ರೆಸಿಪಿನ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಸಬ್ಬಕ್ಕಿ ಸಂಡಿಗೆ ನಿಮ್ಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಒಂದ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್.